ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ K E A exam seven zero eight ಆಗಿರ್ಬೋದು, ಅದರ್ ಡಿಪಾರ್ಟ್ಮೆಂಟ್ಸ್ಗಳಿಗೆ ಏನು ನೋಟಿಫಿಕೇಶನ್ ಆಗಿತ್ತು, ಒಂದಷ್ಟು ಪ್ರಮುಖ ಎಕ್ಸಾಮ್ಸ್ಗಳು ಒಂದು ಹತ್ತು ದಿನ ಇದೆ, ಇನ್ನೊಂದು ಅಷ್ಟಕ್ಕೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ದಿನಗಳು ಸಿಗುತ್ತೆ. ಸೊ ಇದ್ರ ಬಗ್ಗೆ ಹೆಂಗಿತ್ತು ಪೇಪರ್, ಎಚ್ ಕೆ ನಡೀತಿ ಇತ್ತೀಚೆಗೆ F D A, okay K ಎದು, ಸೊ ಹೆಂಗಿತ್ತು ಪೇಪರ್, ಏನೆಲ್ಲ ಓದಬೇಕು ಅದ್ರ ಪ್ರಕಾರ ನೋಡೋದಾದ್ರೆ, ಸೊ ಇದೆಲ್ಲ ಡಿಸ್ಕಸ್ ಮಾಡ್ತಾ ಹೋಗೋಣ. ನೋಡಿ, ಎಕ್ಸಾಮ್ಸ್ ನಿಮಗೆ ಆ ಹತ್ತನೇ ತಾರೀಕಿನ ಸ್ಟಾರ್ಟ್ ಆಗುತ್ತೆ ಯೂಶುವಲಿ. ಓಕೆ, ಅದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ, ಅಂದ್ರೆ ಸ್ಪೆಸಿಫಿಕ್ ಪೇಪರ್. ಅದು ಬಿಟ್ಟರೆ ಹನ್ನೊಂದನೇ ತಾರೀಕು ನೋಡಿ ಭಾನುವಾರ, ಅವತ್ತು ನಿಮಗೆ ಸಾಮಾನ್ಯ ಜ್ಞಾನ ಜಿ ಕೆ ಇಷ್ಟು ಡಿಪಾರ್ಟ್ಮೆಂಟ್ಗಳ ಎಕ್ಸಾಮ್ಸ್ಗಳು ನಿಮಗೆ ಹನ್ನೊಂದನೇ ತಾರೀಕಿದೆ. ಓಕೆ, ಒಂದಷ್ಟು ಕೃಷಿ ಇಲಾಖೆದು ಪೋಸ್ಟ್ಪೋನ್ ಆಗಿದೆ ಹದಿನೆಂಟಕ್ಕೆ. ಓಕೆ, ಅದು ಪೋಸ್ಟ್ಪೋನ್ ಆಗಿರೋದು ನೋಡ್ಕೊಳ್ಳಿ ನೀವು. ಅಂಡ್ ಪ್ರಮುಖವಾದ ಬೇರೆ ಬೇರೆ ಎಕ್ಸಾಮ್ಸ್ಗಳು ಏನಿವೆ ಅದು ಲೆವೆಂತ್ ನಡೆಯುತ್ತೆ. ಅಂದ್ರೆ ಹನ್ನೊಂದು ದಿನ ಟೈಮ್ ಇದೆ ನಿಮಗೆ, ಆಲ್ಮೋಸ್ಟ್ ಹತ್ತರಿಂದ ಹನ್ನೊಂದು ದಿನ, ಹತ್ತು ದಿನ ಸಿಗುತ್ತೆ ಮ್ಯಾಕ್ಸಿಮಮ್ ನಿಮ್ಗೆ ಅಷ್ಟೇ. ಓಕೆ, ಆ ಇನ್ನು ಪೇಪರ್ ಟು ಅವತ್ತಿನ ದಿನ ನಿಮಗೆ ಮಧ್ಯಾಹ್ನ ಇರುತ್ತಲ್ವಾ, ಮಧ್ಯಾಹ್ನ ಇಂಗ್ಲಿಷ್, kannada, Computer ಯಾವುದು F D A, Group C, S D A ಈ ತರದಕ್ಕೆ, ಈ ತರ ಒಂದು ಬೇಸಸ್ ಎಕ್ಸಾಮ್ಸ್ ಗಳಿಗೆ. So this is also very important. ಇನ್ನು ಇದು ಬಿಟ್ರೆ ನಿಮಗೆ ಪ್ರಮುಖವಾಗಿ ನಿರ್ದಿಷ್ಟ ಪತ್ರಿಕೆ ಬಿಡಿ, ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ನೀವು ಓದ್ಲೇಬೇಕಾಗುತ್ತೆ. ಓಕೆ, ಏನಿದೆ ಸಿಲೆಬಸ್ ಪ್ರಕಾರ. ಇನ್ನು ಇಪ್ಪತ್ತೈದನೇ ತಾರೀಕು ಅಂದ್ರೆ ಇದಕ್ಕೊಂದು ಒಂದಷ್ಟು ಎಕ್ಸಾಮ್ಸ್ಗೆ ಪೇಪರ್ ಒನ್, ಪೇಪರ್ ಟೂಗೆ, okay, G K and communication paper ಅಂತ ಏನ್ ಕರಿತೀವಿ, Computer, Kannada, English. So ಇದಕ್ಕೆ ನಿಮ್ಗೆ ಇಪ್ಪತ್ತೈದನೇ ತಾರೀಕಿದೆ ಒಂದಷ್ಟು ಎಕ್ಸಾಮ್ಸ್ಗೆ. ಅಂದ್ರೆ ಸೊ ಇಲ್ಲಿ ನೋಡೋದಾದ್ರೆ ನಮಗೆ ಸಿಗದೆ ನಿಮ್ಗೆ ಹತ್ತು ದಿನ, ಈ ಎಕ್ಸಾಮ್ಸ್ ನೋಡೋದಾದ್ರೆ ಒಂದು ಇಪ್ಪತ್ನಾಲ್ಕು ದಿನ ಸಿಗುತ್ತೆ. ಓಕೆ, ನೋ ಪ್ರಾಬ್ಲಮ್. ನಾವು ಹತ್ತು ದಿನ ಇಟ್ಕೊಂಡು ಸ್ಟ್ರಾಟಜಿ ಮಾಡೋಣ ಹೆಂಗೆ ಅಂತ, ಏನು ಏನು ಓದಬೇಕು, ಹೆಂಗ್ ಬಂದಿತ್ತು ಅಂತ. ಅದ್ರ ಪ್ರಕಾರ ನೀವು ಇನ್ನೂ ಒಂದು extra ten days, ten fifteen days ಸಿಗುತ್ತೆ ಅಂತವರು ಓದ್ಕೋಬಹುದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದ ವಿಡಿಯೋಗಳು ಒಂದು ಹನ್ನೆರಡರಿಂದ ಹದಿಮೂರು ವಿಡಿಯೋಗಳು ನೋಡಬೇಕಾಗತ್ತೆ ನೀವು. ಅಂದ್ರೆ ರಿವಿಷನ್ಸ್ಗೆ ನಿಮ್ಮ ಹತ್ರ ಮೆಟೀರಿಯಲ್ ಇದೆ fine, otherwise you should follow this. ಇದೆಲ್ಲ ನಿಮಗೆ ಸ್ಕೋರ್ ಬೂಸ್ಟರ್ ವಿಡಿಯೋಸ್ಗಳು. ಓಕೆ, ಸೊ ಮ್ಯಾರಥಾನ್ ಇದ್ರ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ನಿಮ್ಗೆ ಗೊತ್ತಿದೆ ಜಿ ಕೆ ಜಿ ಕೆ ಪತ್ರಿಕೆ ಏನೇನಿದೆ ಸಿಲೆಬಸ್ ಅಂತ ನಿಮ್ಗೆ ಗೊತ್ತಿದೆ. ಅದ್ರ ಬಗ್ಗೆ ನಾನು ಈಗ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಎಕ್ಸಾಮ್ ಹತ್ರ ಇದೆ, ಸೊ ಮಾತಾಡಕ್ ಹೋಗಲ್ಲ. ಇನ್ನು ಎಚ್ ಕೆ ಬಂದ್ಬಿಡ್ತೀನಿ. ಸೊ ಈ ಜಿ ಕೆ ಏನೇನು ಕೇಳಿದ್ದ ನೋಡಿ, ಮೇನ್ ಇಂಪಾರ್ಟೆಂಟ್ ಈಗ ನಾನು ಹೇಳ್ತೀನಿ ಸರ್. ಜಿ ಕೆ ಅಂತ ಏನಿದೆ, ನೀವು ಇತಿಹಾಸ ತಗೊಳ್ಳಿ, ಓಕೆ, ಭೂಗೋಳ ತಗೊಳ್ಳಿ, ಅಥವಾ ಸಂವಿಧಾನ ಅಥವಾ ಪೊಲಿಟಿ ಅಂತ ಏನ್ ಕರಿತೀವಿ ಅದನ್ನು ತಗೊಳ್ಳಿ, ಫೈನ್ ಸರ್. ಆಮೇಲೆ ಆ ವಿಜ್ಞಾನ, ವಿಜ್ಞಾನ ನಿಮಗೆ ಇತ್ತೀಚೆಗೆ ಒಂದಷ್ಟು ಕ್ವಶನ್ ಈ ಪೇಪರ್ ಅಲ್ಲಿ ನಿಮಗೆ ನಾರ್ಮಲ್ ಇವ ಈ ಪೇಪರ್ ಅಲ್ಲಿ ಏನ್ ಬಂದಿತ್ತು ಇವೆಲ್ಲ ನಾವು ಪ್ರೀ ನಮ್ಮ ಜಿ ಕೆ ಸರಣಿಯಲ್ಲಿ ಮಾಡಿದೀವಿ. ಎಷ್ಟೊಂದು ವಿಡಿಯೋಸ್ಗಳು ನೀವು ನೋಡಿದ್ರೆ ಗೊತ್ತಿರತ್ತೆ. ನಮ್ದು ಅಟ್ಲೀಸ್ಟ್ ಒನ್ ಇಯರ್ ಇಂದ ನಮ್ಮ ಚಾನಲ್ ಯಾರು ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮ ಜಿ ಕೆ ಸರಣಿ ಆಗಿರ್ಬೋದು, Computer ಇಂಗ್ಲಿಷ್ ಆಗಿರ್ಬೋದು, ಅವ್ರಿಗೆಲ್ಲ ಗೊತ್ತಿರತ್ತೆ. ಓಕೆ, ಸೊ ಇದಂತೂ ನೀವು ಓದ್ಲೇಬೇಕು. ಇದು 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 ಎಕ್ಸಾಂಪಲ್ ನೋಡಿ, ಇತಿಹಾಸ ಒಳ್ಳೆ ಸೂಪರ್ ಆಗಿರೋ ಕ್ವಶನ್ಸ್ ಬಂದಿದ್ವು. ಓಕೆ, ಭೂಗೋಳನು ಕೂಡ ಚೆನ್ನಾಗಿ ಬಂದಿತ್ತು ಕ್ವಶನ್ಸ್ಗಳು. ಸಂವಿಧಾನ ಓಕೆ, ಒಂದಷ್ಟು current affairs ಬೇಸಿಸ್ ಮೇಲೆ ಕೇಳಿದ್ದ ಅದು ನಾವು ಆಲ್ರೆಡಿ ಸಾಲ್ವ್ ಮಾಡ್ತಾ ಇದೀವಿ ಇದನ್ನ ಪೇಪರ್ನ ಒಂದೊಂದೇ ಸಂವಿಧಾನ ಒಂದು ಒಂದೇ ವಿಡಿಯೋದಲ್ಲಿ ಈ ತರ ತಗೊಂಡು ಸಾಲ್ವ್ ಮಾಡ್ತಾ ಇದೀವಿ. ನೋಡಿಲ್ಲ ಜಿ ಕೆ ಸರಣಿಯ ಒಂದು ಪ್ಲೇ ಲಿಸ್ಟ್ ಇದೆ, ಅಲ್ಲಿ ತಾವು ನೋಡ್ಬೋದು ಸ್ನೇಹಿತರೆ. ಓಕೆ, ಸೊ ಇದಂತೂ ಓದ್ಲೇಬೇಕು. ಸೊ ಎಲ್ಲರೂ ಓದ್ತಾರೆ. ನಾನ್ ನಿಮ್ಗೆ ಕೇಳ್ತಾ ಇರೋದೇನು, ನೀವು ಸ್ಕೋರ್ ಜಾಸ್ತಿ ತೆಗಿಬೇಕು. ನಾವು ಸ್ಕೋರ್ ಬೂಸ್ಟರ್ ಬಗ್ಗೆ ಮಾತಾಡೋಣ, ರಿವಿಷನ್ಸ್ ಬಗ್ಗೆ ಮಾತಾಡೋಣ. ನೀವು ಮಾಡ್ಬೇಕಾಗಿರೋದೇನು ರಿವಿಷನ್ಸ್ ಮಾಡ್ಬೇಕು ಈ ಒಂದ್ ಟೆನ್ ಡೇಸ್ ಅಲ್ಲಿ. ಈ ಸ್ಕೋರ್ ಬೂಸ್ಟರ್ ಯಾವ್ದು ರಿವಿಷನ್ ಮಾಡ್ಬೇಕು, ಯಾವಾಗ ನಾವು ಬೇರೆಯವ್ರಿಗಿಂತ ಒಂದು ಎಡ್ಜ್ ಅಲ್ಲಿ ಅಂದ್ರೆ ಹೈ ಸ್ಕೋರ್ ಮಾಡಕ್ ಈಸಿ ಆಗುತ್ತೆ ಅಂತ ಯೋಚನೆ ಮಾಡೋದಾದ್ರೆ, ಇದು ಎಲ್ಲರೂ ಓದೇ ಓದ್ತಾರೆ, ಎಲ್ಲರೂ ಓದ್ಲೇಬೇಕು ಇದನ್ನ. ಓಕೆ, ಜಿ ಕೆ ಅಂತ ಏನ್ ಕರಿತೀವಿ, ಮೇನ್ ಇಂಪಾರ್ಟೆಂಟ್, ಇದನ್ನ ಎಲ್ಲರೂ ಓದ್ಲೇಬೇಕು. ಓಕೆ, ಓದ್ತಾರೆ ಎಲ್ಲರೂ, ಒಂದ್ ವರ್ಷ ಎರಡು ವರ್ಷ ಪ್ರಿಪೇರ್ ಆಗ್ತಾರೋ ಅವರು ಕೂಡ ಓದ್ತಾರೆ ಅಲ್ಲ ಸ್ನೇಹಿತರೆ? ಎಸ್. ಸೊ ಹಾಗಾಗಿ ಇಲ್ಲಿ ಒಳ್ಳೆ ಓದಿರೋರು ಕೆಟ್ಟ ಓದಿರೋರು ಅಂತ ಹೇಳಕ್ ಹೋಗಲ್ಲ. ಯಾರು ತುಂಬಾ ಚೆನ್ನಾಗಿ ಓದಿರ್ತಾರೆ ಅವ್ರು ಎಲ್ಲರೂ ಮೋಸ್ಟ್ ಆಫ್ the people ಓದಿರ್ತಾರಲ್ವಾ, most of the students ಓದಿರ್ತಾರೆ. ಸೊ ನಿಮ್ಮ ಅವ್ರಕ್ಕಿಂತ ಜಾಸ್ತಿ ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಏನ್ ಕೇಳಿದ current affairs. ಓಕೆ, ಪ್ರಚಲಿತ ವಿದ್ಯಮಾನಗಳು, current affairs ಓದ್ಬೇಕು. ಎಷ್ಟು ಸರ್? ಒನ್ ಇಯರ್ ಓದ್ಬೇಕು ಮಿನಿಮಮ್. ಸರ್ ಲಾಸ್ಟ್ ಮಂತ್ ಕೇಳಿದಾನೆ, ಅಂದ್ರೆ ನವೆಂಬರ್ ತಿಂಗಳದ್ದು ಕೇಳಿದ್ರೆ ನಿಮಗೆ ಕರೆಂಟ್ ಅಫೇರ್. ನನ್ನ ಅದನ್ನು ಕೂಡ ನಾವು ಮಾಡಿದೀವಿ ಕರೆಂಟ್, ತೋರಿಸ್ತೀನಿ ನಾನು. ಎಚ್ ಕೆ ಪೇಪರ್ ಹೆಂಗಿತ್ತು ಒಂದಷ್ಟು ಕ್ವಶನ್ಸ್ ತೋರಿಸ್ತೀನಿ, ಕರೆಂಟ್ ಅಫೇರ್ ಹೆಂಗ್ ಬಂದಿತ್ತು ಅಂತ. ಓಕೆ, ಅದು ಬಿಟ್ರೆ ಮೆಂಟಲ್ ಎಬಿಲಿಟಿ. ಮೆಂಟಲ್ ಎಬಿಲಿಟಿ ಅಷ್ಟೇ, ತುಂಬಾ ಜನಕ್ಕೆ ಕಷ್ಟ ಅಂತೀರಾ, ಕಷ್ಟ ಏನಿಲ್ಲ ಸರ್, ನೀವು ಕಾನ್ಸೆಪ್ಟ್ ತಿಳ್ಕೊಂಡ್ರೆ ಈಸಿ. ನಾವು K P S C K ಗೆ ಸಂಬಂಧಪಟ್ಟಂತೆ ಫಿಫ್ಟಿ ಕ್ವಶನ್ಸ್, ಹಂಡ್ರೆಡ್ ಕ್ವಶನ್ಸ್ ಈ ತರ ಮ್ಯಾರಥಾನ್ ವಿಡಿಯೋಸ್ಗಳು ಮಾಡಿದೀವಿ, ನೋಡಿಲ್ಲ ಅಂತ ದಯವಿಟ್ಟು ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಬೇಸಿಕ್ಸ್ ಎಲ್ಲ ಅಲ್ಲಿ ಹೆಂಗೆ ಕಾನ್ಸೆಪ್ಟ್ಸ್ ಮೆಥಡ್ ಅಲ್ಲಿ ಸಾಲ್ವ್ ಮಾಡೋದು, ಇಲ್ಲಿ ನಿಮಗೆ ಫಾರ್ಮುಲಾಗಳು ಬೇಕಾಗಿಲ್ಲ, concept is very important. Okay, ಇದು ಬಿಟ್ರೆ ನಿಮಗೆ ಆ ಇನ್ನೇನ್ ಕೇಳಿದ್ದ, ಆ ಗ್ರಾಮೀಣಾಭಿವೃದ್ಧಿ. ಓಕೆ, ಗ್ರಾಮೀಣಾಭಿವೃದ್ಧಿ ಅಥವಾ ನಿಮಗೆ ಮತ್ತೆ ಇದು ಯಾವುದು ಭೂ ಸುಧಾರಣೆ, ಇದೆಲ್ಲ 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 ನಿಮಗೆ ಹೇಳ್ತಾ ಇರೋದು this is score booster. Score booster ಅಂದ್ರೆ ಬೇರೆಯವ್ರಿಗಿಂತ ನೀವು ಇಂಥ ಸ್ಪೆಸಿಫಿಕ್ ಟಾಪಿಕ್ ಅಲ್ಲಿ ನೀವು ಹೆಚ್ಚು ಓದ್ಕೊಂಡು ಇದ್ರಲ್ಲಿ ಸ್ವಲ್ಪ ಸ್ಕೋರ್ ಮಾಡಿದ್ರೆ ಯಾರು ಇದ್ರಲ್ಲಿ ವೀಕ್ ಇರ್ತಾರೆ. ಯಾಕಂದ್ರೆ ಇದು ನಿಮಗೆ ಒಂದೊಂದ್ಸಲ ಒಂದು ನೋಡಿ, ಈಗ K K P S C ತಗೊಂಡ್ರೆ ಒಂದ್ಸಲ ಹತ್ತರಿಂದ ಹನ್ನೆರಡು ಕ್ವಶನ್ ಕೇಳ್ಬಿಡ್ತಾನೆ ಗ್ರಾಮೀಣ ಭೂ ಸುಧಾರಣೆ ಕೋಆಪರೇಟಿವ್ ಸಂಬಂಧಪಟ್ಟಂತೆ. ಓಕೆ, ಮತ್ತೆ ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ. ಅದೇ ಕೆ ಇ ಅಲ್ಲಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಮೂರಿಂದ ನಾಲ್ಕು ಕ್ವಶನ್ಸ್ ಬಂದಿತ್ತು. ಹೇಳಕ್ಕಾಗಲ್ಲ, ಎನ್ ಎಚ್ ಕೆ ನಿಮ್ಗೆ ಹತ್ತನ್ನು ಕೇಳ್ಬೋದು, ಹನ್ನೆರಡು ಕೇಳ್ಬೋದು. ಕೆ ಎ ಒಂದು ಕಮ್ಮಿ ಕೇಳ್ತಾನೆ ಇಲ್ಲ. ಲಾಸ್ಟ್ ಇಯರ್ ಒಂದು ಎಕ್ಸಾಮ್ ಇದೆ, ಯಾವ್ದು ಗೊತ್ತಾ, K S S S C L. Okay, last year department K ಇದು ಒಂದು ನಡೆದಿತ್ತು, ಅಲ್ಲಿ ಒಂದು ಎಂಟತ್ತು ಕ್ವಶನ್ಸ್ ಕೇಳಿದ್ದ. ನಾನು ಹೇಳ್ತಾ ಇರೋದು ನಿಮ್ಗೆ ಇದು this is very important. Okay, this is very very important. ನೀವು ಎಕ್ಸಾಮ್ಸ್ಗೆ ಓದಬೇಕಾಗಿರೋದು ಎಚ್ ಕೆ ಪಿ ನಾನು ತೋರಿಸ್ತೀನಿ, I will show you. So ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ತೀನಿ ಸ್ಟ್ರಾಟಜಿ ಏನಿರಬೇಕು. ಸ್ಕೋರ್ ಬೂಸ್ಟರ್ ನಿಮ್ಗೆಲ್ಲ ಆಗುತ್ತೆ. ಕರೆಂಟ್ ಅಫೇರ್ ಈಗೇನ್ ಡಿಸ್ಕಸ್ ಮಾಡೋದು ನೋಡಿ, ಕರೆಂಟ್ ಅಫೇರ್ ಒಂದು ವರ್ಷದ ಓದ್ಬೇಕು. ಗೌರ್ಮೆಂಟ್ ಸ್ಕೀಮ್ಸ್ ಕೇಳಿದ್ದ, ಗೌರ್ಮೆಂಟ್ ಸ್ಕೀಮ್ಸ್ ಅಂತೂ ಒಂದು ಮ್ಯಾರಥಾನ್ ವಿಡಿಯೋನ ಮಾಡಿದೀವಿ ಇತ್ತೀಚೆಗೆ, ನೋಡಿಲ್ಲ ನೋಡಿ, ಲಿಂಕ್ ಎಲ್ಲ ಕೊಡ್ತೀನಿ ನಾನು, ಏನೇನು ಹೇಳ್ತೀನಿ ಕೊಡ್ತೀನಿ ಲಿಂಕ್ಸ್ಗಳನ್ನೆಲ್ಲ. ಒಂದು ಸರ್ ಗೌರ್ ಸೆಂಟ್ರಲ್ ಗೌರ್ಮೆಂಟ್, ಇನ್ನೊಂದು ಸ್ಟೇಟ್ ಗೌರ್ಮೆಂಟ್ ಸಂಬಂಧಪಟ್ಟಂತೆ ನಿಮಗೆ ಬಜೆಟ್ ಅಲ್ಲಿ ಸಿಗುತ್ತೆ. ಬಜೆಟ್ ಅಂಡ್ ಸಮೀಕ್ಷೆ, ಆರ್ಥಿಕ ಸಮೀಕ್ಷೆ ಏನಿದೆ ಅದ್ರಲ್ಲಿ ಸಿಗುತ್ತೆ, ಸರ್ವೆ ಅಂಡ್ ಬಡ್ಜೆಟ್. ಸೊ ಇದನ್ನ ಓದ್ಲೇಬೇಕು. ಇದ್ರದ್ದು ಸರ್ವೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಬಂದಿತ್ತು, ಬಡ್ಜೆಟ್ಗೆ ಸಂಬಂಧಪಟ್ಟಂತೆ ಕೂಡ ಕ್ವಶನ್ ಬಂದಿತ್ತು, ಒಂದೆರಡು ಮೂರು. ಅದನ್ನು ಬೇಕಾದ್ರೆ ನಾಲ್ಕೈದು ಕೇಳಬಹುದು ಎಕ್ಸಾಮ್ ಅಲ್ಲಿ, ನಾನು ಹೇಳ್ತಾ ಇರೋದು. ಸೊ ಅಂದ್ರೆ ನಿಮಗೆ ಈ ಇಂಥ ಇದ್ರಲ್ಲಿ ಏನಿದೆ, ಇಂಥ ಇದ್ರಲ್ಲಿ ನೀವು ಹೆಚ್ಚು ಸ್ಕೋರ್ ಮಾಡಿದ್ರೆ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಓದಿದ್ರೆ ಬೇರೆಯವ್ರಿಗಿಂತ ನೀವು ಕಟ್ ಆಫ್ ಕ್ಲಿಯರ್ ಮಾಡೋದ್ರಲ್ಲಿ ಸ್ವಲ್ಪ ಮೇಲಿನ ಕೈ ಇರ್ತೀರಾ. ಓಕೆ, ಜಿ ಕೆ ಓದ್ಲೇಬೇಕು, ಮೆಂಟಲ್ ಎಬಿಲಿಟಿ ವೆರಿ ಇಂಪಾರ್ಟೆಂಟ್. ಇನ್ನು ಎಕ್ಸ್ಕ್ಲೂಸಿವ್ ಟಾಪಿಕ್ ಎನ್ವೈರನ್ಮೆಂಟ್ ಕೇಳಿದ ಎಕ್ಸಾಮ್ ಅಲ್ಲಿ, Rural development panchayat raj ಕೇಳಿದ ಎಕ್ಸಾಮ್ ಅಲ್ಲಿ, Land Reforms ಇದನ್ನ ಕೇಳಿದ ಎಕ್ಸಾಮ್ ಅಲ್ಲಿ, H N H H K ಕೇಳಿದ seven zero eight post F D A. Okay, so ಇದಕ್ಕೆ ಸಂಬಂಧಪಟ್ಟ ನೋಡಿದ್ರೆ ಗೌರ್ಮೆಂಟ್ ಸ್ಕೀಮ್ಸ್ ನೋಡಿ, ಒನ್ ಇಯರ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೈದರ ತನಕ ಕಂಪ್ಲೀಟ್ ಒಂದೇ ವಿಡಿಯೋದಲ್ಲಿ ಮಾಡಿದೆ ಮೋಸ್ಟ್ ಇಂಪಾರ್ಟೆಂಟ್ ಸ್ಕೀಮ್ಸ್ಗಳು. ನೋಡಿಲ್ಲ ನೋಡಿ, ಈ ವಿಡಿಯೋ ಲಿಂಕ್ ಕೊಡ್ತೀನಿ. ಇನ್ನು ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ ಜಸ್ಟ್ ಇದೊಂದು ವಿಡಿಯೋ ನೋಡಿದ್ರೆ ಸಾಕು ನಿಮಗೆ, ನಮ್ಮ P D O play list ಅಲ್ಲಿ ಸಿಗುತ್ತೆ. Okay, P D O specific paper ಏನು ಮೊದಲು ಬೇರೆ ಸಿಲೆಬಸ್ ಇತ್ತಲ್ಲ ನೈನ್ಟೀನ್ ನೈನ್ಟಿ ತ್ರೀ ಆಕ್ಟ್, ಅದ್ರಲ್ಲಿ ಮಾಡಿದೀವಿ. ಆ ಪ್ಲೇ ಲಿಸ್ಟ್ ಕೂಡ ಸಿಗುತ್ತೆ, ಬೇಕಾದ್ರೆ ಲಿಂಕ್ ಕೊಡ್ತೀನಿ ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಸೊ ಇದರಲ್ಲಿ ನಿಮಗೆ ಸಮಿತಿಗಳ ಬಗ್ಗೆ ಆಗಿರ್ಬೋದು, ಓಕೆ, ಪಂಚಾಯತ್ ರಾಜ್ ಬಗ್ಗೆ ಆಗಿರ್ಬೋದು. ಯಾಕಂದ್ರೆ I will show you I will show you ಎಲ್ಲೋಯ್ತು, ತಗೊಂಡಿಲ್ಲ ನಾನು ಕ್ವಶನ್ ಇದನ್ನ. ಓಕೆ ಫೈನ್ ಸರ್, ಇಲ್ಲಿ ಕ್ವಶನ್ ತಗೊಂಡಿಲ್ಲ ಎಚ್ ಕೆಲಿ, ಬಟ್ ನಾನು ನಿನ್ನೆ ಅಪ್ಲೋಡ್ ಮಾಡಿದೆ, ನಿಮಗೆ ಜ್ಞಾಪಕ ಇರಬೇಕು. ಗ್ರಾಮೀಣಾಭಿವೃದ್ಧಿ ಸಹಕಾರ ಪಂಚಾಯತ್ ಮತ್ತು ಭೂ ಸುಧಾರಣೆ ಅಂತ ಒಂದು ಜಿ ಕೆ ಇಪ್ಪತ್ತೈದನೇ video number, G K number ನೋಡಿ. ಅದರಲ್ಲಿ ಎಚ್ ಕೆಲಿ ಕೇಳಿದ್ದ ಒಂದಷ್ಟು ಕ್ವಶನ್ಸ್ ನ ಮೂರ್ನಾಲ್ಕು ಕ್ವಶನ್ಸ್ ಕೇಳಿದ್ದ ಇವನ್ನ ಅದು, ಮತ್ತೆ ಕೆ ಪಿ ಎಸ್ ಎಲ್ ಬಂದಿರೋದು ಒಂದಷ್ಟು ಕ್ವಶನ್ಸ್ ತಗೊಂಡಿದ್ದೀನಿ. ಇವೆಲ್ಲ ನಿಮಗೆ ಸೇಮ್ ಸಿಲೆಬಸ್, ಎಲ್ಲಾರು ಬರ್ಲಿ, ಕೆ ಪಿ ಎಸ್ ಎಲ್ ಬರ್ಲಿ, ಕೆ ಎಲ್ ಆರ್ ಬರ್ಲಿ, ಸೊ ಸೇಮ್ ನಿಮಗೆ ಕೇಳ್ ಕೇಳ್ತಕ್ಕಂಥವ್ರು ಸ್ವಲ್ಪ ಡೀಪ್ ಆಗಿ ಕೇಳಿದ್ದಾನೆ. ಸೊ ಹಂಗಾಗಿ ಇವೆಲ್ಲ ಓದ್ಬೇಕಾಗತ್ತೆ ನಾನು ಹೇಳ್ತಾ ಇರೋದು. ಸೊ ಇದನ್ನ ಒಂದು ನೋಡ್ಕೊಳ್ಳಿ ಫಸ್ಟ್, ಇದು ಮೋಸ್ಟ್ ಇಂಪಾರ್ಟೆಂಟ್ ಸರ್. ಈ ಸಿಲೆಬಸ್ ಅಲ್ಲಿ ಇದೆ, ಮೊದ್ಲೆಲ್ಲ ಕೇಳ್ತಿರ್ಲಿಲ್ಲ, ಇತ್ತೀಚೆಗೆ ನಾಲ್ಕೈದು ವರ್ಷದಿಂದ ಕೇಳ್ತಾ ಇದ್ದಾನೆ. ಕೆ ಪಿ ಎಸ್ ಎಲ್ ಅಂತೂ ತುಂಬಾ ಹತ್ತರಿಂದ ಹನ್ನೆರಡು ಒಂದ್ಸಲ ಹದಿನೈದು ಕ್ವಶನ್ಸ್ ಬರುತ್ತೆ. ಕೆ ಎಲ್ ಕೇಳ್ತಾನೆ, ಕೆ ಎಲ್ ನಾಲ್ಕೈದು ಬರ್ತಾ ಇದೆ, ಹತ್ತು ಬೇಕಾದ್ರೂ ಬರ್ಬೋದು ನಿಮಗೆ. Okay, N H K exam ಅಲ್ಲಿ ಹತ್ತು ಬೇಕಾದ್ರೂ ಕೇಳ್ಬೋದು ನಿಮ್ಗೆ. This is very important. ಈ ನಾನು ಹೇಳಿದ್ನಲ್ಲ, ಈ ಒಂದು ಪೇಪರ್ ಒನ್ ನಾವೇನ್ ಜಿ ಕೆ ಶ್ರೇಣಿ ಮಾಡ್ತಾ ಇದೀವಿ, current affairs with static portion ಅಂತ ಹೇಳಿ. ಇಲ್ಲಿ ಹೋದ್ರೆ ಇಪ್ಪತ್ತೈದು ನೆನ್ನೆ ಅಪ್ಲೋಡ್ ಮಾಡಿದ್ದೇನೆ, ಇಪ್ಪತ್ತೈದನೇ ವಿಡಿಯೋ ನೋಡಿಲ್ಲ ನಾನು, ನೋಡಿ ಅದನ್ನ. ಪೇಪರ್ ಟೂಗೆ ಸಪರೇಟ್ ಇದೆ. ಓಕೆ, ಇದನ್ನ ಟೈಮ್ ಇದ್ರೆ ನೋಡಿ, ಬಟ್ ಇಲ್ಲ ಅಂತಂದ್ರೆ ನಾನು ನಿಮ್ಗೆ ಏನ್ ಹೇಳ್ತೇನೆ, ಯಾವ್ದಾದ್ರು ಸ್ಪೆಸಿಫಿಕ್ ವಿಡಿಯೋ ಹೇಳ್ತೆ ಅದನ್ನ ನೋಡ್ಕೊಳ್ಳಿ ಸಾಕು. ಯಾಕಂದ್ರೆ ಈಗ ನೀವು ರಿವಿಷನ್ಸ್ ಮಾಡ್ಬೇಕು, ಮತ್ತೆ ಸ್ಕೋರ್ ಬೂಸ್ಟರ್ ಟಾಪಿಕ್ ಗಳನ್ನ ಓದ್ಬೇಕು. ಇವೆಲ್ಲ ನಿಮ್ಗೆ ಅರ್ಧ ಅರ್ಧ ಗಂಟೆ ವಿಡಿಯೋ. ಇವೆಲ್ಲ ಭೂ ಸುಧಾರಣೆ ಆಗಿರ್ಬೋದು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು, ಇದು ಪಿ ಡಿ ಎಫ್ ಲಿಂಕ್ ಕೊಡ್ತೀನಿ, ಬೇಕಾದ್ರೆ ತಗೋಬೋದು. ನಿಮ್ಮ ಇಮೇಲ್ ಐಡಿ ಬರುತ್ತೆ, ಇಮೇಲ್ ಐಡಿ ಕೊಡಬೇಕು. ಅಲ್ಲೋಗಿ ನೀವು ಇಮೇಲ್ ಐಡಿಲಿ ಪೇಮೆಂಟ್ ಸ್ಲಿಪ್ ಆ ಪರ್ಚೇಸ್ ಮಾಡ್ಬೇಕಾದ್ರೆ ಹಾಕಿದ್ರೆ ಪೇಮೆಂಟ್ ಸ್ಲಿಪ್ ಬರುತ್ತೆ, ಇನ್ನೊಂದು ಆರ್ಡರ್ ಐಡಿ ಅಂತ ಬರುತ್ತೆ, ಅಲ್ಲಿ ಡೌನ್ಲೋಡ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಸೊ ನೀವು ತಗೋಬಹುದು, ಅಥವಾ ವಿಡಿಯೋಸ್ ಇದೆ, ಲಿಂಕ್ ಕೊಡ್ತೀನಿ, ವಿಡಿಯೋಸ್ ನೋಡಿ. ನಾನು ತಗೋಬೇಕು ಅಂತಾನೆ ಹೇಳ್ತಾ ಇಲ್ಲ ನಾನು, ತುಂಬಾ ಜನ ಕೇಳ್ತೀರಾ ಅಂತ ನಾನು ಕೊಡ್ತೀನಿ ಅಷ್ಟೇ. ಅದರ್ವೈಸ್ ಫ್ರೀ ಆಗಿ ವಿಡಿಯೋಸ್ ಅವೈಲೇಬಲ್ ಇದೆ, ನಾನು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಇನ್ನು current affairs ಬಂದ್ರೆ ಸ್ನೇಹಿತರೆ, ಇವೆಲ್ಲ ನಿಮಗೆ ಸ್ಕೋರ್ ಬೂಸ್ಟರ್, ಇದನ್ನ ಓದ್ಲೇಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹತ್ತು ದಿನದಲ್ಲಿ ನೀವೇನ್ ಮಾಡ್ಬೇಕು ಅಂತ ಇಂಥದ್ದನ್ನ ಟಾಪಿಕ್ ನ ಚೂಸ್ ಮಾಡಿ.
ಓಕೆ, ಜಿ ಕೆ ಓದಿದ್ರೆ ಎಷ್ಟೊಂದು ಎಕ್ಸಾಮ್ ಓದಿದ್ರೆ ಫೈನ್ ಸರ್, current affairs ಓದಿ. ಇದಕ್ಕೆ ಅಂದ್ರೆ ನಿಮಗೆ ಹೇಳ್ತಾ ಇರೋದು ಒಂದ್ಸಲ current affairs ನಿಮ್ಗೆ ಹತ್ತು ಕ್ವಶನ್ ಕೇಳ್ಬಿಡ್ತಾನೆ, ಒಂದ್ಸಲ ಕಮ್ಮಿ ಕೇಳಿರ್ತಾನೆ. ನೀವು ಎಚ್ ಕೆ ಕಮ್ಮಿ ಕೇಳಿದಪ್ಪ ಇದೇನು ಬರಲ್ಲ ಅಂತ ಹೋದ್ರೆ ಎನ್ ಎಚ್ ಕೆ ನಿಮ್ಗೆ ಜಾಸ್ತಿ ಕೇಳ್ಬೋದು ಆ ಟಾಪಿಕ್ ಮೇಲೆ. ಅರ್ಥ ಆಯ್ತಾ? ಒಂದೆರಡು ಕ್ವಶನ್ ತಾನೇ ಬಿಟ್ಟಾಕೋಣ ಅನ್ಕೊಂಡು ಹೋಗ್ಬೋದು ನೀವು. ಎನ್ ಎಚ್ ಕೆ ನಿಮ್ಗೆ ಅದನ್ನ ಹತ್ತು ಕ್ವಶನ್ಸ್ ಕೇಳ್ಬಿಡ್ಬೋದು. ಓಕೆ, ಸೊ ಯಾವ್ದು ನಿಮ್ಗೆ ಬಿಡಿಬಿಡಿ ಅಂದ್ರೆ ಇವೆಲ್ಲ ನಿಮ್ಗೆ ಒಂಥರ ಎಡ್ಜ್ ಇದ್ದಂಗೆ ಬೇರೆಯವ್ರಕ್ಕಿಂತ. ಇವೆಲ್ಲ ನೀವು ಪ್ರಿಪೇರ್ ಆದ್ರೆ ಸ್ನೇಹಿತರೆ, ಬೇರೆಯವರು ಇದು ಈ ಟಾಪಿಕ್ ಇದೆಯಲ್ಲ ತುಂಬಾ ಜನ ಹೋಗಿ ಮುಟ್ಟೋದ್ ಕಮ್ಮಿ ಇಂಥ ಟಾಪಿಕ್ ನ. ನಾರ್ಮಲ್ ಇರೋದು ಓದ್ಕೋತಾರೆ, ಈಗ ಹೊಸದಾಗಿ ಬಂದಿರೋರಾಗಿರ್ಬೋದು. ಓಕೆ, ತುಂಬಾ ಎರಡ್ ಮೂರು ವರ್ಷ ಪ್ರಿಪೇರ್ ಆಗಿರೋ ಓದಿರ್ತಾರೆ. ನೀವು ಇದನ್ನ ಓದಿ, ನಾನು ಹೇಳ್ತಾ ಇರೋದು ಈಗ ಬಂದಿದ್ದೀರಾ ಪರವಾಗಿಲ್ಲ, ನೀವು ಇದನ್ನ ಓದಿ. ನಿಮ್ಗೆ ಇದ್ರಲ್ಲಿ ಸ್ಕೋರ್ ಮಾಡ್ಬಿಟ್ರೆ ನಾರ್ಮಲ್ ಇದ್ರಲ್ಲಿ ಆಟೋಮೆಟಿಕ್ ಆಗಿ ನೀವು ಸ್ಕೋರ್ ಮಾಡ್ತೀರಾ. ಓಕೆ, ಇನ್ನು current affairs ನೋಡಿ, current affairs ಕಾಮನ್ವೆಲ್ತ್ ಬಗ್ಗೆ ಬಂದಿತ್ತು. ಇದು ನಾವು ವೀಕ್ಲಿ current affairs ನೋಡಿ ನೋಡೋದೇ ಇಲ್ಲ ನೀವು ವೀಕ್ಲಿ current affairs. ನಾನು K S I S level ಅಲ್ಲಿ ಮಾಡೋದು ಈ ವೀಕ್ಲಿ current affairs ಸ್ನೇಹಿತರೆ. ನಾವು ಮಾಡೋದು K S I S level ಅಲ್ಲಿ ವೀಕ್ಲಿ current affairs ಮಾಡೋದು. ಓಕೆ, ಅದು ಬಿಟ್ಟಿರೋದು ನಾನು ಆ, ನಾವು ನಾರ್ಮಲ್ ಬೇರೆ ಬೇರೆ ಎಕ್ಸಾಮ್ ಬ್ಯಾಂಕಿಂಗ್ ಆಗಿರ್ಬೋದು, ಕೆ ಪಿ ಎಸ್ ಸಿ, ಅದಕ್ಕೆ ಸೂಟ್ ಆಗುವಂತದ್ದು ನಾನು ಮಂತ್ಲಿ current affairs ಅಲ್ಲಿ ಮಾಡ್ತೇನೆ. ಓಕೆ, ಅಲ್ಲೂ ಕೂಡ ಒಂದೊಂದೇ ನೋಡಿ. ಇದನ್ನ ನಾನು ಹೇಳಿದ್ದೆ ಕೂಡ, ನೀವು ನಮ್ಮ ವೀಕ್ಲಿ current affairs ಪ್ಲೇಲಿಸ್ಟ್ ಹೋದ್ರೆ ನವೆಂಬರ್ ಅಕ್ಟೋಬರ್ current affairs ತೆಗೆದು ನೋಡಿ ಸಿಗುತ್ತೆ. ಈ ಕ್ರೀಡಾಕೂಟ ಐದು ವರ್ಷಕ್ಕೆ ಇಲ್ಲ ಸರ್, ನಾಲ್ಕು ವರ್ಷಕ್ಕೆ. ಇದು ಸಾವಿರದ ಮೂವತ್ನಾಲ್ಕು ಮೊದಲು ಹೌದು ಸರ್, ಹೌದು. ಇದು ಎರಡ್ ಸಾವಿರದ ಮೂವತ್ತು ಅಹಮದ್ ಹೌದು, ಇದು ಸುದ್ದಿಯಲ್ಲಿ ಇತ್ತು, ಹಾಕಿದ್ದೆ ನಾನು ಅಲ್ವಾ. ಎರಡ್ ಸಾವಿರದ ಮೂವತ್ತು ಎರಡ್ ಸಾವಿರದ ಮೂವತ್ತಾರಕ್ಕೆ ಒಲಿಂಪಿಕ್ ಅದನ್ನ ಕೇಳ್ಬೋದು ಎಕ್ಸಾಮ್ಗೆ, ಅಪ್ಕಮಿಂಗ್ ಎಕ್ಸಾಮ್ಗೆ ನಿಮ್ಗೆ ಮಾಡ್ಬೇಕು ಅಂತ ಅನ್ಕೊಂಡಿರೋದು. ಓಕೆ, ಭಾರತದ ಕ್ರೀಡಾ ಎರಡು ಬಾರಿ ಅಲ್ಲ, ಎರಡ್ ಸಾವಿರದ ಹತ್ತರ ನವದೆಹಲಿ ಆಗಿತ್ತು. This is wrong, fine. So ಹಂಗೆ ನಾನು ಹೇಳ್ತಾ ಇರೋದು ಸ್ನೇಹಿತರೆ, ಇದೊಂದೇ ಅಲ್ಲ, ಈ ರಾಷ್ಟ್ರೀಯ ವಿಜ್ಞಾನ ಇದು ಕೂಡ ನಾನು ವೀಕ್ಲಿ current affairs ಮಾಡಿದ್ದೀನಿ. ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ನಾಲ್ಕು ರೀತಿ ಇದು ಕ್ಯಾಟಗರಿಯಲ್ಲಿ ಕೊಡ್ತಾನೆ ಅಂತ ಹೇಳಿದ್ದೀನಿ ನೋಡಿ, ದಯವಿಟ್ಟು ತೆಗೆದು ನೋಡಿ. ಮತ್ತೆ ಇದೊಂದೇ ಅಲ್ಲ, ಆ ಇತ್ತೀಚೆಗೆ ನವೆಂಬರ್ current affairs ಕೇಳ್ಬಿಟ್ಟಿದ್ದ, ಯಾವುದು ಬೆಂಗಳೂರಲ್ಲಿ ಕ್ವಾಂಟಮ್ ಸಿಟಿ, ಇವೆಲ್ಲ ನಾವು ಮಾಡಿದೀವಿ. ಕ್ವಾಂಟಮ್ ಸಿಟಿ, ಕ್ವಾಂಟಮ್ ಸಿಟಿ ಬೆಂಗಳೂರಲ್ಲಿ ಯಾವ್ದು ಸರ್, ಹೆಸರುಘಟ್ಟ ಹತ್ರ ಅನ್ಕೋತೀನಿ, if I'm not wrong ಅಲ್ವಾ. ಸೊ ಅವೆಲ್ಲ ಕೇಳಿದ್ದ. ಅಂಡ್ ಇಲ್ಲಿ ರಿಪೋರ್ಟ್ ಗಳ ಬಗ್ಗೆ ಒಂದಿಸಿ ಬರೀ, ಅಲ್ಟಿಮೇಟ್ ಕ್ವಶನ್ ಇದು. ನಾವು ಈ ತರದ ರಿಪೋರ್ಟ್ ಗಳನ್ನ ಒಂದು ವೀಕ್ಲಿ current affairs ಯಾವ್ದು ಬಿಡಲ್ಲ ನಾನು. ವೀಕ್ಲಿ current affairs ಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಈ ತರ ನಿಮ್ ಮಂತ್ಲಲ್ಲಿ ಆಲ್ಮೋಸ್ಟ್ ಪ್ರತಿ ವಿಡಿಯೋದಲ್ಲಿ ಆಲ್ಮೋಸ್ಟ್ ಇರುತ್ತೆ ನಮ್ದು ಈ ರಿಪೋರ್ಟ್ಗಳು. ವೆರಿ ಇಂಪಾರ್ಟೆಂಟ್ ರಿಪೋರ್ಟ್ಗಳು ಯಾರ್ಯಾರು ಬಿಡುಗಡೆ, ನಾನು ಹೇಳ್ತಾ ಇರ್ತೇನೆ ಯಾರು ಬಿಡುಗಡೆ ಮಾಡಿದ್ರು ಅಂತ ಕೇಳ್ಬೋದು. ಓಕೆ, ಮತ್ತೆ ಇದ್ರಲ್ಲಿ ಪ್ರಮುಖವಾದ ಪಾಯಿಂಟ್ ಏನು, ಯಾವ ಪರ್ಪಸ್ ಇರೋದು ಅಂತ ಕೇಳ್ಬೋದು, ಅಥವಾ ಯಾವ್ದ್ರಲ್ಲಾದ್ರೂ ನಿಮ್ಗೆ ಪಿಲ್ಲರ್ಸ್ ಗಳಿದ್ರೆ ಎಷ್ಟು ಪಿಲ್ಲರ್ ಅಂತ ಕೇಳ್ಬೋದು, ಇವೆಲ್ಲ ಹೇಳ್ತಾ ಇರ್ತೇನೆ. ಸೊ ಇಂಥದ್ದು ಇದೆಲ್ಲ ಬಂದಿದೆ. ಸೊ ನೋಡ್ಬೇಕು, ವೀಕ್ಲಿ current affairs ನೋಡಲ್ಲ. ಓಕೆ, ತುಂಬಾ ಡೀಟೇಲ್ ಇರೋದನ್ನ ನಾನು ಡಿಸ್ಕಸ್ ಮಾಡಿರ್ತೀನಿ ಸ್ನೇಹಿತರೆ. ಫೈನ್. ಸೊ ಹಂಗಾಗಿ ವೀಕ್ಲಿ current affairs ನೋಡಕ್ಕಾಗಿಲ್ಲ ಅಂದ್ರೆ ತೊಂದ್ರೆ ಇಲ್ಲ. ಇವಾಗ ಇವಾಗ ನಿಮ್ ಟೈಮ್ ಇರೋದ್ರಲ್ಲಿ ಮಂತ್ಲಿ current affairs ನೀವು ನಾಲ್ಕು ತಿಂಗಳದ ಒಂದು ವಿಡಿಯೋ, ನಾಲ್ಕು ತಿಂಗಳದ ಒಂದು ವಿಡಿಯೋ ಮತ್ತೆ ಮೂರು ತಿಂಗಳದ ಒಂದು ವಿಡಿಯೋ ಎಲ್ಲ ಮಾಡಿದೀವಿ. Okay, revision. So ಈ ಒನ್ ಇಯರ್ ಕಂಪ್ಲೀಟ್. ಓಕೆ, ಈ ಡಿಸೆಂಬರ್ದು ಕೇಳುವಂತ ಡೌಟ್ ಇದೆ, ಜನವರಿಯಲ್ಲಿ ಎಕ್ಸಾಮ್ ಹತ್ತನೇ ತಾರೀಕು ಇರೋದ್ರಿಂದ, ಬಟ್ ಅದ್ರೊಳಗೆ if possible December ತಿಂಗಳದು ಕೂಡ ಮಾಡ್ಕೊಡ್ತೀನಿ. ಓಕೆ, ಇನ್ನು ಕರ್ನಾಟಕದ ಪ್ರಚಲಿತ ವಿದ್ಯಮಾನಗಳು ಒಂದಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಇದ್ರಲ್ಲಿ ಕವರ್ ಮಾಡಿದ್ದೀನಿ, ಇವೆಲ್ಲ ಲಿಂಕ್ ಕೊಡ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. Current affair is very important ಸ್ನೇಹಿತರೆ. K L one year, K P S L ಎರಡು ಇಯರ್, ಟೂ ಇಯರ್ ಕೇಳ್ತಾನೆ. ಇನ್ನು ಈ ಕ್ವಶನ್ಸ್ ಗಳು ಬಂದಿದ್ವು.
ಎನ್ ಎಚ್ ಕೆಲಿ ಸೆವೆನ್ ಜೀರೋ ಏಟ್ ಅಲ್ಲಿ ಅಲ್ವಾ ಸರ್? ಒಂದು ಇವೆಲ್ಲ ನಾವು ಮಾಡಿದೀವಿ. ಅಜೆಂಡಾ, ಸುಸ್ಥಿರ ಸ್ಟಾಕ್ ಹೋಮ್ ಸಮ್ಮೇಳನ ಅಂದ್ರೇನು, ಸೊ ಇವೆಲ್ಲ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಸೊ ಪರಿಸರಕ್ಕೆ ಒಂದ್ ಸಂಪ ಒಂದೇ ವಿಡಿಯೋ ಇದೆ, ಅದನ್ನ ನೋಡಿ ಸಿಗುತ್ತೆ. ಕರ್ನಾಟಕ ಗೌರ್ಮೆಂಟ್ ಸ್ಕೀಮ್ ಸಂಬಂಧಪಟ್ಟಂತೆ ಬೇರೆ ಬೇರೆ ಬಜೆಟ್ ವಿಡಿಯೋಗಳು ನೋಡಿ. ಓಕೆ, ಇನ್ನು ಸಂವಿಧಾನಕ್ಕೆ ಇದೊಂದು ವಿಡಿಯೋ ನೋಡಿದ್ರೆ ಸಾಕು ನಿಮ್ಗೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಮೆಂಟಲ್ ಎಬಿಲಿಟಿಗೆ ನೋಡಿ, ಐವತ್ತು ಪ್ರಮುಖವಾದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತರಲ್ಲಿ ಮಾಡಿರತಕ್ಕಂಥದ್ದು ಇದು. ಓಕೆ, ಸೊ ಇವೆಲ್ಲ ನಿಮಗೆ ಒಂದಷ್ಟು ಪ್ಯಾಟರ್ನ್ಗಳು, ಒಂದಷ್ಟು ಇನ್ಫಾರ್ಮೇಶನ್ಸ್ಗಳು ಸಿಗ್ತವೆ, ಯುಟಿಲೈಸ್ ಮಾಡ್ಕೊಳ್ಳಿ, ಫ್ರೀಯಾಗಿ ಸಿಗ್ತಕ್ಕಂಥದ್ದು. ಬೇರೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಕೊಟ್ಟು ನೀವು ಅಲ್ಲಿ ಇಲ್ಲಿ ಇದು ಮಾಡೋಕ್ಕಿಂತ ಫ್ರೀಯಾಗಿ ಯಾರಿಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಫ್ರೀಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವೆಲ್ಲ ನೀವು ಒಂದು ವಾ ಹತ್ತು ದಿನದಲ್ಲಿ ಮಾಡುವಂಥದ್ದು ನಾನು ಹೇಳ್ತಾ ಇರೋದು. ಇವೆಲ್ಲ ಅರ್ಧ ಗಂಟೆ, ಒನ್ ಅವರ್, ಟೂ ಅವರ್ ಇವೆಲ್ಲ ನೀವು ಕೂತ್ಕೊಂಡು ಎರಡು ಒಂದೊಂದು ದಿನದಲ್ಲಿ ಮೂರ್ನಾಲ್ಕು ವಿಡಿಯೋಗಳು ನೋಡಿ ಮುಗಿಸ್ಬಿಡ್ಬೋದು ಅಂಡ್ ನೋಟ್ ಮಾಡ್ಕೋಬಹುದು, ನೋಡಿದ್ರೆ ರಿವಿಷನ್ಸ್ ಮಾಡ್ಕೋಬಹುದು. ಓಕೆ, ಇವೆಲ್ಲ ಇದುವರೆಗೂ ಪೇಪರ್ ಒನ್ ಬಗ್ಗೆ ಮಾತಾಡಿದೆ. Paper two very important. Paper two again ಹೇಳ್ತಾ ಇದ್ದೀನಿ, ಇಂಗ್ಲಿಷ್ ಕಷ್ಟ ಅಂತ ಹೇಳ್ಬಿಡಿ ಪೇಪರ್ ಟೂ ಇಲ್ಲಿ ಏನ್ ಪ್ಯಾಟರ್ನ್ ಕೇಳಿದ ಎಲ್ಲಾ ಪ್ಯಾಟರ್ನ್ ಕೂಡ ಇಂಗ್ಲಿಷ್ ಅಲ್ಲಿ ನಮ್ಮ ಒಂದು ಸೀರೀಸ್ ಅಲ್ಲಿ ಕವರ್ ಮಾಡಿದ್ದೀನಿ. ಈಗೇನು ಕೆ ಇಗೆ ಅಂತ ನಾನು ಮಾಡ್ತಾ ಇರೋದು ಸೀರೀಸ್, ಅದರಲ್ಲಿ ಪೇಪರ್ ಟೂಗೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅದು ಬೇಡ. ಮ್ಯಾರಥಾನ್ ವಿಡಿಯೋ ಮಾಡಿದೀವಿ ನೋಡಿ ಇತ್ತೀಚೆಗೆ, ಈ ವಿಡಿಯೋ ನೋಡ್ಕೊಳ್ಳಿ ಸಾಕು. ಇದ್ರಲ್ಲಿ ಇಲ್ಲಿ ಏನ್ ಕೇಳಿದ್ರೆ ಎಲ್ಲಾ ಪ್ಯಾಟರ್ನ್ ಕವರ್ ಮಾಡಿದೀವಿ. ಅದರಲ್ಲಿ ಕನ್ನಡನ ಅಷ್ಟೇ, ಸಾಮಾನ್ಯ ಕನ್ನಡ ನೂರು ಪ್ರಶ್ನೆ ಕವರ್ ಮಾಡಿದ್ದೀನಿ. ಆ ಮತ್ತೆ Computer, ಇವೆಲ್ಲ K A pattern, K P C pattern ಅಲ್ಲ, ಕೆ ಎ ಪ್ಯಾಟರ್ನ್ ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಏನೇನಿದೆ, ಯಾವ ತರ ಬರುತ್ತೆ ಕ್ವಶನ್ಸ್ ಮತ್ತೆ ಹೆಂಗ್ ಸಾಲ್ವ್ ಮಾಡ್ಬೇಕು, ಇವೆಲ್ಲ ಏನಿದೆ ಈ ಪ್ಯಾಟರ್ನ್ ಕಂಪ್ಲೀಟ್ ಕವರ್. ನೀವು ಮ್ಯಾರಥಾನ್ ವಿಡಿಯೋ ನೋಡಿದ್ರೆ ಸಾಕು ನಿಮ್ಗೆ ಪೇಪರ್ ಟೂಗೆ. ಅಂಡ್ ಆಲ್ಸೋ ಇಲ್ಲಿ ತುಂಬಾ ಜನ ಹೇಳ್ತಾರೆ ಸರ್ ಗ್ರಾಮರ್, ಈ ಪೇಪರ್ ಟೂ ಲೀಗ್ ಸಂಬಂಧಪಟ್ಟಂತೆ ನಾವು ಗ್ರಾಮರ್ ಬಗ್ಗೆ ಹೇಳ್ತೀವಿ. ಯಾಕಂದ್ರೆ ಕೆ ಎ ಇಂಗ್ಲಿಷ್ಗೆ ಗ್ರಾಮರ್ ಕೇಳ್ತಾನೆ ಹೆಚ್ಚು. ಗ್ರಾಮರ್ ಗ್ರಾಮರ್ ಬೇಕಾ? ಕನ್ನಡ ಮತ್ತು ಇಂಗ್ಲಿಷ್ ಗ್ರಾಮರ್ ಇದೆ, ಒಂದೇ ವಿಡಿಯೋ ಒನ್ಸ್ ಅಗೇನ್ ಕಂಪ್ಲೀಟ್. ಎಕ್ಸಾಮ್ಸ್ಗೆ ಏನ್ ಬೇಕದು. ಸೊ ನೋಡಿ, ಇವೆಲ್ಲ ಇದೆಯಲ್ಲ ಸ್ನೇಹಿತರೆ, ಇವೆಲ್ಲ ನಿಮಗೆ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋಗಳು. ಅಂಡ್ ಇವೆಲ್ಲ ಇದೆಯಲ್ಲ, ಇವೆಲ್ಲ revisions. This is last final ಟೈಮಲ್ಲಿ ನೀವು ಇವೆಲ್ಲ ನೀವು ಮಾಡಿ ನೋಡ್ಕೊಂಡು ಮಾಡ್ಕೊಂಡು ಹೋದ್ರೆ ನಿಮಗೆ ಒಂದ್ ಎಡ್ಜ್ ಸಿಗುತ್ತೆ, ಒಂದಷ್ಟು ಸ್ಕೋರ್ ಬೂಸ್ಟರ್. ಇವೆಲ್ಲ ಇದನ್ನ ನೋಡಿದ್ರೆ ಸ್ಕೋರ್ ಬೂಸ್ಟರ್ ಆಗುತ್ತೆ ನಿಮಗೆ. ಓಕೆ, ಅಂಡ್ ತುಂಬಾ ಜನ ಮಾಡಿರೋ ಸಕ್ಸಸ್ ಕಂಡಿರೋರು ಇದ್ದಾರೆ. ಹಾಗೆ ಈ ಒಂದು ಕನ್ನಡ ಸಾಹಿತ್ಯದ ಬಗ್ಗೆನೂ ಬರ್ತಾರೆ. ಕೆ ಎ ಮಾಡಿರೋದು ಇದೆ, ಕೆ ಪಿ ಸಿ, ಇವೆಲ್ಲ ಬೇಕಾದ್ರೆ ಫ್ರೀ ಇದ್ರೆ ನೋಡ್ಕೊಳ್ಳಿ. ಯಾಕಂದ್ರೆ ಕನ್ನಡ ಸಾಹಿತ್ಯದ ಒಂದಷ್ಟು ಕ್ವಶನ್ ಬರುತ್ತೆ ಸರ್, ನಾವ್ ಏನೋ ಓದಿದ್ರು ಇನ್ನೊಂದು ಬರುತ್ತೆ ಅಂತೀರಾ, ಆ ತರ ಬಂದಾಗ ಏನೋ ಮಾಡೋಕ್ಕಾಗಲ್ಲ. ಸೊ ಅಕಸ್ಮಾತ್ ಓದಿರೋದೇ ಬಂದ್ರೆ ಒಳ್ಳೇದು, ನೋಡ್ಕೊಳ್ಳಿ. ಟೈಮ್ ಇದ್ರೆ ಇದನ್ನ ನೋಡ್ಕೋಬಹುದು, ಇಲ್ಲಾಂದ್ರೆ ಇದನ್ನೆಲ್ಲ ರಿವಿಷನ್ ಮಾಡ್ಕೊಳ್ಳಿ. Fine sir. So ಈ ಮೇನ್ ಇಂಪಾರ್ಟೆಂಟ್ ಏನಿದೆ, ಈ ಹನ್ನೆರಡು ವಿಡಿಯೋ ಒಂದು ಹನ್ನೊಂದು ದಿನದಲ್ಲಿ current affairs ನೋಡಿ, ಈಗೇನು ಡಿಸ್ಕಸ್ ಮಾಡಿದ್ರೆ ಇವೆಲ್ಲ ಲಿಂಕ್ ಕೊಟ್ಟಿರ್ತೀನಿ, ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ ಇದನ್ನ ನೋಡ್ಕೊಳ್ಳಿ. ಇಂಗ್ಲೀಷ್, General English, ಸಾಮಾನ್ಯ ಕನ್ನಡ ಮ್ಯಾರಥಾನು, ಕನ್ನಡ ಸಾಹಿತ್ಯ, Computer ಆಗಿದೆ, ಎನ್ವೈರನ್ಮೆಂಟ್ ಎಕಾಲಜಿ ನೋಡಿ ಇಲ್ಲಿ, ಗ್ರಾಮೀಣಾಭಿವೃದ್ಧಿ panchayath raj ಸಂಬಂಧಪಟ್ಟಂತೆ, ಕರ್ನಾಟಕ ಭೂ ಸುಧಾರಣೆ, ಮೆಂಟಲ್ ಎಬಿಲಿಟಿ, ಕೆ ಎ ಇದು. ಓಕೆ, ಜಿ ಕೆ ಸೀರೀಸ್ ಒಂದು ಮಾಡಿದ್ವಿ ನಾವು ಲಾಸ್ಟ್ ಇಯರ್, ಅದನ್ನು ಬೇಕಾದ್ರೆ ಕೊಡ್ತೀನಿ, ಹಂಡ್ರೆಡ್ ಕ್ವಶನ್ಸ್ದು ನೋಡಿ ಬೇಕಾದ್ರೆ ಅದೊಂದು ಜಿ ಕೆ ಬೇಕು ಅಂದ್ರೆ ನೋಡ್ಕೋಬೋದು. ಇದನ್ನು ಟೈಮ್ ಇಲ್ಲ, ಟೈಮ್ ಇದ್ರೆ, ಟೈಮ್ ಇಲ್ಲ ಅಂದ್ರೆ ನಮ್ಮ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ current affair ಬೇಸಿಸ್ ಮಾಡಿದೀವಿ ಈ ಸಲ. ಈ ಸಲ ಒಳ್ಳೆ ಇನಿಷಿಯೇಟಿವ್ ತಗೊಂಡು current affair ಪ್ಲಸ್ ಸ್ಟ್ಯಾಟಿಕ್, ಈ ವರ್ಷದಲ್ಲಿ ಹೋದ ವರ್ಷದಲ್ಲಿ ಏನೇನು ನಡೀತಿತ್ತು ಅದಕ್ಕೆ ಏನ್ ಸಂಬಂಧ ಅಂತ ಕ್ವಶನ್ಸ್ ಗಳನ್ನ ತಗೊಂಡು current affair ಸ್ಟ್ಯಾಟಿಕ್ ಕವರ್ ಮಾಡಿದೀವಿ. ದಯವಿಟ್ಟು ನೋಡಿ, ಜಿ ಕೆ ಸರಣಿ ಪೇಪರ್ ಒನ್ ಸಪ್ರೇಟ್ ಕೆ ಇದೆ ಪ್ಲೇ ಲಿಸ್ಟ್ ಮಾಡಿದೀವಿ. ಆಮೇಲೆ ವ್ಯಾಕರಣದ ವಿಡಿಯೋಗಳು. ಓಕೆ, ಸೊ ಇವೆಲ್ಲ ಏನಿದೆ ಸ್ನೇಹಿತರೆ, ಇದೆಲ್ಲ ಅಟ್ಲೀಸ್ಟ್ ನಿಮ್ಗೆ ಈಗ ಒಂದಷ್ಟು ಹೇಳಿದ್ನಲ್ಲ ಇಲ್ಲಿ ನೋಡಕ್ಕಾಗಿಲ್ವಾ, ಈ ಲಿಂಕ್ ಗಳನ್ನ ಏನ್ ಕೊಡ್ತೀನಿ, ಹನ್ನೊಂದು ಹನ್ನೆರಡು ವಿಡಿಯೋ ಲಿಂಕ್ಸ್ ಗಳನ್ನು ಇದನ್ನ ಫಾಲೋ ಮಾಡಿ. ಇದ್ರಲ್ಲಿ ನಾನು ಏನ್ ಮಾಡಿದೀನಿ, ಜಿ ಕೆ ಒಂದು ಹಳೇದು ಒಂದು ಕೊಟ್ಟಿದ್ದೀನಿ. ಜಿ ಕೆ ಬೇಕಾದ್ರೆ ಇದು ಬೇರೆ ನಮ್ಮ ಪ್ಲೇ ಲಿಸ್ಟ್ ರೆಫರ್ ಮಾಡ್ಬೋದು. ಅದು ಬಿಟ್ಟು ಬೇರೆ ಎಲ್ಲ ಪೇಪರ್ ಒನ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಇಲ್ಲಿ ಏನ್ ಲಿಂಕ್ ಕೊಟ್ಟಿದ್ದೀನಿ, ಇದನ್ನ ದಯವಿಟ್ಟು ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ಗಳಿದೆಲ್ಲ, ಸ್ಕೋರ್ ಬೂಸ್ಟರ್ ಅಂಡ್ ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ಗಳು, ಇದನ್ನ ನೀವು ಫಾಲೋ ಮಾಡಿ. ಓಕೆ, ನಾನು ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿರ್ತೀನಿ ಈ ಲಿಂಕ್ಸ್ಗಳನ್ನೆಲ್ಲ, ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಇನ್ನು ಇಪ್ಪತ್ತೈದನೇ ತಾರೀಕು ಏನಿತ್ತು ಟೈಮ್ ಇದೆ, ಅವ್ರಿಗಂತೂ ತುಂಬಾ ಟೈಮ್ ಇದೆ, ಆರಾಮಾಗಿ ಎರಡೆರಡು ಸಲ ರಿವಿಷನ್ ಮೂರ್ ಮೂರ್ ಸಲ ಮಾಡ್ಕೋಬಹುದು. ಓಕೆ, ಅಂಡ್ ಆಲ್ಸೋ ನಿಮಗೆ ಕ್ವಶನ್ ಪೇಪರ್ ಬರುತ್ತೆ ಹತ್ತು ಹನ್ನೊಂದನೇ ತಾರೀಕು, ಅದು ನೋಡ್ಕೊಂಡು ಕೂಡ ನೀವು ಯಾವ ಬೇಸಿಸ್ ಇದೆ, ಯಾವ್ದಕ್ಕೆ ಹೆಚ್ಚು ಬರುತ್ತೆ ಅನ್ನೋದು ನೋಡ್ಕೋಬಹುದು. ಅಂಡ್ ಹತ್ತು ಹನ್ನೊಂದನೇ ತಾರೀಕಿರೋ ದಯವಿಟ್ಟು ನೀವು ಅದನ್ನು ಇದನ್ನ ಆದಷ್ಟು ಎಷ್ಟು ರಿವಿಷನ್ಸ್ ಆಗುತ್ತೆ ಅಷ್ಟು ರಿವಿಷನ್ ಮಾಡಿ. ಯಾಕಂದ್ರೆ ಈ ಟೈಮ್ ಇದೆಯಲ್ಲ, ಯೂಶಲಿ ಒಂದು ಮಂತ್ ರಿವಿಷನ್ ಮಾಡಬೇಕು, ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಆರು ನಿಮಗೆ ರಿವಿಷನ್ಸ್ ಇರಲೇಬೇಕು. ಇಲ್ಲ ಹತ್ತು ದಿನ ಇದೆ, ಹತ್ತು ದಿನ ಯುಟಿಲೈಸ್ ಮಾಡ್ಕೊಳ್ಳಿ, ರಿವಿಷನ್ ಮಾಡಿ ಆದಷ್ಟು. ಇವನ್ನೆಲ್ಲ ನೋಡ್ಕೊಳ್ಳಿ, ಎಕ್ಸ್ಕ್ಲೂಸಿವ್ ಟಾಪಿಕ್ಗಳು ನೋಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ನೀವು ಮಾಡಿದ್ರೆ ಒಂದಿಷ್ಟು ನಿಮಗೆ ಬೇರೆಯವ್ರಿಗಿಂತ ಎಡ್ಜ್ ಸಿಗುತ್ತೆ ಅಂತ. ಅಂದ್ರೆ ನೀವು ನೀವೇನು ಓದಿರ್ತಾರೆ, ಎಲ್ಲರೂ ಎಲ್ಲ ಅದನ್ನೇ ಓದಿರ್ತಾರೆ, ಸ್ವಲ್ಪ ಅವ್ರಿಗಿಂತ ಸ್ಕೋರ್ ಮಾಡಬೇಕಂದ್ರೆ ಇಂಥ ಟಾಪಿಕ್ಗಳನ್ನ ಮುಟ್ಬೇಕು. ಯಾವಾಗ್ಲೂ ಯಾರು ಮುಟ್ಟದೆ ಇರೋ ಟಾಪಿಕ್ ನ ಮುಟ್ಟಿ ನೀವು ಅದರಲ್ಲಿ ನೀವು ಸಕ್ಸಸ್ ಕಂಡ್ರೆ ಬೇರೆಯವ್ರಿಗಿಂತ ಒಳ್ಳೆ ಕಟ್ ಆಫ್ ತಗೋಬಹುದು. ಓಕೆ, ಜಾಬ್ ಸೆಲೆಕ್ಷನ್ಸ್ ಈಸಿ ಆಗುತ್ತೆ. ಸೊ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. And any doubts comment section comment ಮಾಡಿ ಸ್ನೇಹಿತರೆ, ಅಥವಾ puneeth forum ಒಂದು ಸರ್ಚ್ ಮಾಡಿದ್ರೆ ಸಿಂಬಲ್ ಸಿಗುತ್ತೆ, ನೀವು ಜಾಯ್ನ್ ಆಗ್ಬೋದು. ಸೊ ನೆಕ್ಸ್ಟ್ ವಿಡಿಯೋಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.